ಸಮಾಜ ಸೇವೆ, ಬಡವರ ಸೇವೆ ಮಾಡುವುದು ನನಗೆ ತೃಪ್ತಿ ತಂದಿದೆ. ಸಫಾಯಿ ಕರ್ಮಚಾರಿ ಆಂದೋಲನ ಬೆಂಗಳೂರು ನಗರ ಸಂಚಾಲಕರಾದ ಜಿ ಎನ್ ನಾಗೇಂದ್ರ ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಶೋಷಿತರ ಪರವಾಗಿ ಹೋರಾಟ ಮಾಡಿ ಜನರಿಗೆ ಸರ್ಕಾರದಿಂದ ಸಿಗೋ ಸವಲತ್ತುಗಳು ಜನರಿಗೆ ಸಿಗಬೇಕು. ಜನಸಾಮಾನ್ಯರು ಪರದಾಡ್ತಿದ್ದಾರೆ. ಸರ್ಕಾರವಾಗಲಿ ಹಾಗೂ ನಿಗಮ ಮಂಡಳಿಯಾಗಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ಕೂಡಲೇ ಸರ್ಕಾರದ ಸವಲತ್ತುಗಳು ಒದಗಿಸಿಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಲಾಗುವುದು, ಸರ್ಕಾರಕ್ಕೆ ಎಚ್ಚರಿಸಿದರು.
ಸಿದ್ದರಾಮಯ್ಯ ಒಳ್ಳೆಯವ್ರು ರೀ, ನಾನು ಆಗಲೇ ಹೇಳಿದ್ದೀನಿ, ಸಿದ್ದರಾಮಯ್ಯ ಒಳ್ಳೆಯವರು, ಎಚ್ ಮಹದೇವಪ್ಪರು ಒಳ್ಳೆಯವರು, ಸರ್ಕಾರದಲ್ಲಿ ಪ್ರಾಬ್ಲಮ್ ಏನಿಲ್ಲ, ಮಾಡ್ಕೊಡ್ತೀರಂತ ಆವತ್ತೇ ಹೇಳವ್ರೆ. ಮೊನ್ನೆ ಕಮಿಟಿ ಮೀಟಿಂಗಲ್ಲಿ ಕೂಡ ಹೇಳವ್ರೆ ಮಾಡಿಸ್ಕೊತೀನಂತ. ಒಂದು ವಿಷಯ ಹೇಳ್ತೀನಿ, ಒಂದೇ ಒಂದು ವಿಷಯ ಹೇಳ್ತೀನಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂತ ಕಮಿಟಿ ಮೀಟಿಂಗ್ಗಳು ಮಾಡೋರಲ್ಲ ಮಹಾನುಭಾವರುಗಳು, ಅಭಿವೃದ್ಧಿ ನಿಗಮದವರು, ಏನಕ್ಕೆ ಉಳಿತಾಯ ಆಯಿತು? ಎಷ್ಟೊಂದು ಮಾಡವ್ರೆ ಅಲ್ಲಿ ಕೂಡ ಮಾಡವ್ರೆ ಅಂಬೇಡ್ಕರ್ ಇದನ್ನು, ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಮಾಡವ್ರೆ, ಮತ್ತು ಎಲ್ಲೆಲ್ಲೋ ಆಫೀಸ್ಗಳು ಅಲ್ಲಿ ಇಲ್ಲಿ ಕರೆಸಿಬಿಟ್ಟು ಮಾಡವ್ರೆ. ಕೋಟಿ ಕೋಟಿ ಹಣ ದೋಚ್ಕೊಂಡು ಹೋದ್ರಲ್ಲ, ಅದೇ ಹಣವನ್ನು ಸಫಾಯಿ ಕರ್ಮಚಾರಿಗಳಾಗಲಿ ಬೀದಿ ಇರೋರಿಗೆ 1 ರೂಪಾಯಿ ಕೊಟ್ಟರೆ ಏನಾಗುತ್ತೆ? ಯಾಕೆ ಇವೆಲ್ಲ ಮಾಡಬೇಕು? ಅಂಬೇಡ್ಕರ್ ಹೇಳವ್ರೆ ಇದೆಲ್ಲ ಮಾಡಿ ಅಂತ. ಅಂಬೇಡ್ಕರ್ ಹೇಳವ್ರ, ನಿಮ್ಮ ಓಟ್ಗೋಸ್ಕರ ನೀವು ಮಾಡ್ತಾ ಇದ್ದೀರ ಅಷ್ಟೇ ತನಕ ಬೇರೆ ಯಾವುದೂ ಅಲ್ಲ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ, ಚಾಲೆಂಜ್ ಆಗಿ ಈಗಲೂ ಹೇಳ್ತಾ ಇದ್ದೀನಿ. ನೀನು ಕೋಟಿ ಕೋಟಿ ಹಣ ಮಾಡೋದು ಯಾರು ಗುಟ್ಟಲ್ಲಿ ಪಾಪ ಅಲ್ಲಿ ಅಂಬೇಡ್ಕರ್ನ ಇಟ್ಟು ಇದೆಲ್ಲ ಮಾಡು ಅಂತ ಹೇಳೋರು ಯಾರು ಮಾಡೋರು? ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮಾಡಿದ್ದೀರಾ. ಮತ್ತೆ ಇನ್ನೊಂದು ಹೇಳ್ತೀನಲ್ಲ, ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಯಾಕೆ ಮಾಡಿದ್ರ? ಅಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡಿದ್ರಲ್ಲ, ಯಾಕೆ ಮಾಡಿದ್ರ? ಸುಮ್ಮನೆ ಸುಮ್ಮನೆ ಬರೋದು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಐಡೆಂಟಿಫಿಕೇಷನ್ ಮಾಡ್ತೀವಿ, ಅದು ನೀವು ಮನೆಗೆ ಹೋಗ್ಬಿಟ್ಟು ಮಾಡಿದ್ರ? ಆ ಫಲಾನುಭವಿಗಳು ಹೆಂಗಿದಾರ ಮಾಡ್ತೀರಾ? ಒಂದು ಐಡೆಂಟಿ ಕಾರ್ಡ್ ಮಾಡಿಸ್ಬಿಟ್ಟು ಆ ಕಾರ್ಡ್ ಪ್ರಕಾರ 40,000 ರೂಪಾಯಿ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ಮನುಷ್ಯರು ನೀವು ಸಾಯಿಸೋಕ್ಕೆ ನೀವು ತೀರ್ಮಾನ ಮಾಡಿಸ್ಕೊಂಡಿದ್ರಲ್ಲ. ನೀವು 40,000 ರೂಪಾಯಿಗೆ ಒಬ್ಬ ಈಗ ಮಿನಿಮಮ್ ಒಂದು 3-4 ಜನ ಸತ್ತೋಗ್ಬಿಟ್ರೆ ಆ 40,000 ರೂಪಾಯಿ ಕೊಟ್ಟಿದ್ರೆ ಆ 4 ಜನ ಬದುಕ್ತಾ ಇದ್ರಲ್ಲ, 4 ಜನ ಬದುಕ್ತಾ ಇದ್ರಲ್ಲ. ಕಾರಣ ರಾಜಕೀಯಗಳು ನಾನು ಹೇಳ್ತಾ ಇಲ್ಲ, ರಾಜಕೀಯಗಳು ಚೆನ್ನಾಗಿದೆ. ಆ ರಾಜಕೀಯಗಳಿಂದ ಚಿಕ್ಕವ್ರು ಹೇಳ್ಕೊಂಡು ಅವ್ರ ಹೆಸರುಗಳು ಕೆಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಹೆಸರು, ಮಹದೇವಪ್ಪ ಹೆಸರು ಕೆಡಿಸ್ತಾ ಇರೋದು ಇವರೇ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ. ಅದನ್ನು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಈಗ ಹೋಗ್ಬಿಟ್ಟು ಆ ಫಲಾನುಭವಿಗಳು ಯಾರ್ಯಾರು ಅಂತಾನ ಅವ್ರವ್ರ ಮನೆ ಮುಂದ್ಗಡೆನೆ ಹೋಗ್ಬಿಟ್ಟು ಇದ್ರ ಸರ್ವೆಗಳು ಯಾವ ಥರ ಇದೆ, ಇದ್ರ ಯಾರು ನನ್ನ ಮೇಲೆ ಇದಾಕವ್ರೆ, ಇದ್ರ ಮೇಲೆ ಇನ್ನೊಂದು ವಿಷಯಗಳೆಲ್ಲ ತೀರ್ಮಾನಿಸ್ಕೊಂಡು ನಿಮ್ಮ ಮೀಡಿಯಾ ಮುಂದ್ಗಡೆ ಬರ್ತೀನಂತ. ಜೈ ಕರ್ನಾಟಕ ಮಾತೆ, ಜೈ ಭಾರತ ಜನೀಯ ತನು.
BPM ಕೆಲಸ ಮಾಡಿ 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 ನಮಗೆ ಒಂದು ಇದು ಏಟಾಗೋಗ್ಬಿಡ್ತು. ಏಟಾಗೋಗ್ಬಿಟ್ಟು ಒಂದು 2-3 ವರ್ಷದಿಂದ ನಮಗೆ ಸ್ವಾಧೀನ ಇಲ್ಲ.
ಎಲ್ಲ ಎಷ್ಟು ಆಫೀಸ್ ಇದೆ ಎಲ್ಲ ರೌಂಡ್ ಹೊಡೆದಿದ್ವಿ.
ಹಾಂ, ಎಷ್ಟು ಆಫೀಸ್ಗಳಿದೆ ಎಲ್ಲ ಆಫೀಸ್ಗಳಿಗೂ ಬಂದು ಮೀಟಿಂಗ್ಗೆ ನಾನು ಬಂದು ಮೀಟಿಂಗ್ ಮಾಡಿದ್ದೀರಿ. ಆ ಮಾಡಿ ಕೂಡ ನಮಗೆ 1 ರೂಪಾಯಿ ಇದಿಲ್ಲ. ಒಂದು ಮೆಡಿಕಲ್ಗಾಗಲಿ, ಒಂದು ಇದಕ್ಕಾಗಲಿ, ಮನೆ ಇಲ್ಲ ನಮಗೆ.
ಮನೆ ಆಗಲಿ.
ಮನೆ ಬಿಡ್ರಿ, ಮನೆ ಎಲ್ಲ ನಾವೊಂದು ಇದಕ್ಕೆ ಗುಡ್ಸ್ಲಾಗ ಇದ್ಕೊಂತೀರಿ. ಆದರೆ ಒಟ್ಟಕ್ಕೆ ನಮಗೆ ಊಟಕ್ಕೆ ಒಂದು ಇದಿಲ್ಲ ಏನು.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಇದ್ರ ಮೂಲಕ?
ಸರ್ಕಾರಕ್ಕೆ ಏನು ಹೇಳೋದು, ಸರ್ಕಾರಕ್ಕೆ ಹೇಳ್ತಾನೆ ಇದ್ದೀರಲ್ಲ.
ಅದೇ ವಿಧಾನಸೌಧ ಹತ್ರ ಹೋಗಿ ಸಾಯ್ಬೇಕಷ್ಟೆ.
ಅದೇ ವಿಧಾನಸೌಧ ತವ ಬಂದು ನಾವು ವಿಷ ಗಿಸ ಕುಡಿದು ಸಾಯ್ಬೇಕಷ್ಟೇ. ಇದೇನು ಬದುಕಸಿಲ್ಲ ಅಲ್ಲಿ. ಏನು ಎಲ್ಲ.
ನಾಗೇಂದ್ರ ಅವ್ರು ನಿಮಗೆ 2-3 ಬಾರಿ ಕರ್ಕೊಂಡೋಗಿದ್ರು, ಅಲ್ಲಿಂದ ಉಪಯೋಗ ಆಗ್ಲಿಲ್ವಾ?
ಇಲ್ಲ.
ಇಲ್ಲ. ಏನ್ ಹೇಳ್ತೀರಾ?
ಇಲ್ಲ ಸ್ವಾಮಿ, ಮನೆ ಇಲ್ಲ, 5,000 ಬಾಡಿಗೆ, ಓಟ್ ಮನೆ, ಮಳೆ ಬಂದರೆ ಸೋರ್ತದೆ, ಹಂಗೈತೆ ನಮ್ಮದು.
ತೋರ್ಸು, ಕೈ ತೋರ್ಸು ನೋಡಲ್ಲ, ತೋರ್ಸು.
ಮಗಳು ಕೆಲಸ
ಹಿಂಗೇನು ಹೇಳೋದು,
ಮಕ್ಳು ಯಾರು ಇಲ್ವೇನಮ್ಮ ನಿನ್ಗೆ?
ಮಕ್ಕಳಿಲ್ಲ ಸರ್. ಗಂಡು ಮಗ ಒಬ್ಬನಿದ್ದ, ತೀರ್ಕೊಂಡ,
ಹಾ ಹಾ
ಹೆಣ್ಮಗಳು
ಗಂಡ ತೀರ್ಕೊಂಡ, ಒಂದು ಹುಡುಗಿ ಇದ್ದಾರೆ.
ಹಾ.
ಕೆಲಸ
ನಿಮ್ ಸಂಸಾರ ಹೆಂಗ್ ಮಾಡ್ತಾ ಇದೀಯ ಮತ್ತೆ? ಯಾರು ಇಲ್ಲ ಅಂದ್ರೆ ಏನ್?
ಏನು ಮಾಡೋದು ಸರ್, ಈಗ ಮನೆ ಕೆಲಸ ಮಾಡಿಕೊಂಡು
ಅಲ್ಲಿ.
ಹಾ,
ಬಾಡಿಗೆ ಕಟ್ತಾ ಇದ್ವಿ.
ಯಾರು ಹೆಲ್ಪ್ ಮಾಡಿಲ್ವಾ ಸರ್ಕಾರ?
ಯಾರು ಸಹ ಹೆಲ್ಪ್ ಮಾಡಿಲ್ಲ.
ಎಷ್ಟು ವರ್ಷದಿಂದ ವಾಸವಾಗಿದೀಯಾ?
11 ವರ್ಷದಿಂದ.
11 ಯಾವ
ಮುಳ್ಬಾಗಲು.
ಸ್ವಂತೂರು ಮುಳಬಾಗಲು.
ಮುಳ್ಬಾಗ್ಲ? ಇಲ್ಲ, 11 ವರ್ಷದಿಂದ ವಾಸ. ಏನ್ ಕೆಲಸ ಮಾಡ್ತಾ ಇದ್ದೆ?
ಹಾಂ, ಮನೆ ಕೆಲಸ.
ಅರ್ಧದಲ್ಲೇ ಮನೆ ನಿಲ್ಸಿದಿರಲ್ಲ, ಸರ್ಕಾರದಿಂದ ಯಾವ್ದು ಸವಲತ್ತುಗಳಿಲ್ವಾ ದಾಸರಳ್ಳಿಯಲ್ಲಿ?
ಇಲ್ಲ ಸರ್, ಏನು ಮಾಡಿಲ್ಲ ಸರ್.
ಯಾವ ಸವಲತ್ತೂ ಇಲ್ಲ. ಆಗ್ಲೇ ವರ್ಷ 2 ವರ್ಷ ಆಗೋಯ್ತು ಮನೆ ನಿಲ್ಸಿ.
2 ವರ್ಷ ಆಯ್ತು.
2 ವರ್ಷ ಆಯ್ತು.
ಸರ್ಕಾರದಿಂದ ನಿಮ್ಗೆ ಈ ಭಾಗದಲ್ಲಿ ದುಡ್ಡು ಕೊಡ್ಬೇಕಲ್ಲ,
ನಮ್ 3 ತಿಂಗಳ ಚೆನ್ನಾಗಿದ್ದಿದ್ ಮನೆನ 3 ತಿಂಗಳಿಗೆ ಓಡಿಸ್ಬಿಟ್ಟು ಮೋಲ್ಡ್ ಹಾಕೊಡ್ತೀನಿ, ಶೀಟ್ ಮನೆ ಇದು.
ಚೆನ್ನಾಗಿ ಇದ್ದಿದ್ದ ಮನೇನೆ ಉಳಿಸ್ಬಿಟ್ಟ ಸರ್.
ಯಾರು ಹೇಳಿದ್ದದು ಮಾತು?
ಅದೇ
ಇವರು ಅವಾಗ ಮಂಜುನಾಥನ್ ಅವ್ರ MLA ಇದ್ರಲ್ಲ ಅವರು.
ಇವಾಗ ಮುನ್ರಾಜು ಇದಾರಲ್ಲ, ಮುನ್ರಾಜು ಹತ್ರ ಹೋದ್ರೆ ಏನ್ ಹೇಳ್ತಾರೆ?
ಎಲ್ಲಿ ಇಂಜಿನಿಯರ್ಗಳು ಅವ್ರವ್ರು ಬರ್ತಾರೆ,
ಮುನ್ರಾಜ್ ಏನ್ ಹೇಳ್ತಾರೆ ಗೊತ್ತಾ? ಇಂಜಿನಿಯರು ಅವರು ಕಾಂಟ್ರಾಕ್ಟ್ ಮಾಡಿರೋ ಅವ್ರನ್ನ ಕೇಳೋದ್ರಿಂದ ಅವರು ಮುಂದಕ್ಕೆ ಬರೋದಿಲ್ಲ.
ಯಾರು ಮುಂದಕ್ಕೆ ಬರ್ತಾ ಇಲ್ಲ.
ಅದೇ ಇದು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ನಿಮ್ಗೆ ಕಾಂಟ್ರಾಕ್ಟ್ ಸಿಕ್ಕಿಲ್ಲ.
ಏನು ಮಾಡ್ಕೊಡ್ತಿಲ್ಲ ನಮಗ್.
ಏನು ಕಾಂಟ್ಯಾಕ್ಟೇ ಇಲ್ಲ ಸರ್.
ಸ್ಟಾರ್ಟಿಂಗು ಹೇಳಿದ್ದೆ ಅವ್ರು ಒಂಥರ, ನಾವೇ ಲೇಬರ್ ಕರ್ಸಿ ನಾವೇ ಮನೆ ಕಟ್ಸಿ ನಾವೇ ಬೀಗ ಕೊಟ್ಬಿಟ್ಟು ಹೋಗ್ತೀವಿ ಅಂತ. ಆಮೇಲೆ ನೋಡ್ರೆ ಡಸ್ಟ್ ಜಲ್ಲಿ ಒಂದ್ ಮೂರ್ ಮೂರ್ ಲೋಡ್ ಡಸ್ಟ್ ಜಲ್ಲಿ ಬಿಡಿಸ್ಬಿಟ್ಟು ಹೊರಟೆ ಹೋದ್ರು.
ಇದು ಯಾವ ವಾರ್ಡಿಗೆ ಸೇರುತ್ತೆ ಇದು?
ವಾರ್ಡ್ ನಂಬರ್ 14.
ವಾರ್ಡ್ ನಮ್ಮ ಕಾರ್ಪೊರೇಟರ್ ಯಾರು?
ಕಾರ್ಪೆಂಟರ್ ಯಾರು ಇಲ್ಲ.
ಮೊದ್ಲು ಯಾರಿದ್ರು?
ನಾಗಭೂಷಣ.
ಮೊದ್ಲು ನಾಗಭೂಷಣ್ ಅವರು.
ಸರ್ ಮುಂದೆ
ಮುನಿಯಮ್ಮ, ಈ ಮನೇಲಿ ಹೆಂಗಮ್ಮ ವಾಸವಾಗಿರ್ತೀಯ?
ಏನು ಮಾಡ್ಬೇಕು ಸರ್?
ಆ
ಏನು ಮಾಡೋದು ಸರ್?
ಇದು ಯಾಕೆ ಈ ಅರ್ಧದಲ್ಲೇ ನಿಲ್ಸ್ಬಿಟ್ಟವ್ರೆ ಸರ್ಕಾರದವರು?
ಸರ್, ಅದು ಬಿಲ್ ಆಗಿ ಮತ್ತೆ ನಮ್ಗೆ ಬಿಲ್ ಮೂವ್ ಮಾಡಿಲ್ಲ ಸರ್. ಅದು
ಸರ್ಕಾರದಲ್ಲಿ ಬಿಲ್ ಮೂವ್ ಆಗಿದೆ ಅಂತ ಗೊತ್ತಿದೆಯಾ ನಿಮ್ಗೆ?
ಮೂವ್ ಆಗಿದೆ, ನಮ್ಗೆ ಗೊತ್ತಿಲ್ಲ ಸರ್.
ಇದು ಯಾರು ಮಾಡ್ಕೊಟ್ಟಿರೋದು ಇದು ಅರ್ಧ ಬರ್ಧ ಕೆಲಸ?
ಯಾರು ಅಂತಲೇ ಗೊತ್ತಿಲ್ಲ ಸರ್. ಅವರು
ನಮಗೆ ಮೂರು ಜನದ್ದೇ ಸರ್
ಆ
ದುಡ್ಡು ಕೊಟ್ಟರೆ ಒಂದೇ ಸರ್.
ಕಾರ್ಡ್
ಅಲ್ಲ ಅಲ್ಲ, ಎಷ್ಟು ಕೊಟ್ಟವ್ರು ದುಡ್ಡು? ಎಷ್ಟು ಕೊಟ್ಟಿಲ್ಲ. ಯಾರ್ದು ಜಾಗ?
ಕಾರ್ಡ್ ಕೊಟ್ಟಿದ್ರಲ್ಲ.
ನಿಮ್ದೇ ಜಾಗ. ಮಾಡ್ಕೊಡ್ತೀನಿ, ಮತ್ತೆ ಕೆಡವಾಕಿದ್ಯಾರು?
ನಾವೇ.
ನೀವೇ ಕೆಡವಾಕ್ ನೀವೇ ಕಟ್ಟಿರೋದು. ಸರ್ಕಾರಕ್ಕೆ ಏನಾದ್ರು ಯಾರನ್ನ ಕೊಡ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ಏನೂ ಇಲ್ಲ.
ಮಾಡಿ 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 ಸಾಕು.
ಇವಾಗ ಎಲ್ಲಿ ಮಲ್ಕೊಂತೀರಾ?